ತಮಿಳುನಾಡಿನಲ್ಲಿಂದು ಪ್ರಧಾನಿ ನರೇಂದ್ರ ಮೋದಿ ತೂತುಕುಡಿಯಲ್ಲಿ ಸುಮಾರು ಹದಿನೇಳು ಸಾವಿರದ ಮುನ್ನೂರು ಕೋಟಿ ರೂಪಾಯಿಗಳಿಗೂ ಅಧಿಕ ಮೊತ್ತದ ಹಲವು ಮೂಲಸೌಕರ್ಯ ಯೋಜನೆಗಳಿಗೆ ಚಾಲನೆ ನೀಡಿದರು. ಇದೇ ವೇಳೆ ಪ್ರವಾಸೋದ್ಯಮಿಗಳಿಗೆ ಅನುಕೂಲವಾಗುವಂತೆ ಹತ್ತು ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಜಲಮಾರ್ಗದಲ್ಲಿ ಸಂಚರಿಸುವ ಎಪ್ಪತ್ತೈದು ಲೈಟ್ ಹೌಸ್ಗಳನ್ನು ಉದ್ಘಾಟಿಸಿದರು. ಚಿದಂಬರಂ ಬಂದರಿನಲ್ಲಿ ಔಟರ್ ಹಾರ್ಬರ್ ಕಂಟೈನರ್ ಟರ್ಮಿನಲ್ ನಿರ್ಮಾಣಕ್ಕೆ ಶಂಕುಸ್ಥಾಪನೆ ನೆರವೇರಿಸಿ ಹರಿತ್ ನೌಕಾ ಉಪಕ್ರಮದಡಿ ಭಾರತದ ಮೊದಲ ದೇಶೀಯ ಹಸಿರು ಹೈಡ್ರೋಜನ್ ಇಂಧನ ಕೋಶಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ರಾಜ್ಯಪಾಲರಾದ ಆರ್ ಎನ್ ರವಿ, ಕೇಂದ್ರ ಸಚಿವರಾದ ಡಾ ಎಲ್ ಮುರುಗನ್, ಶ್ರೀಪಾದ್ ಯೆಸ್ಸೋ ನಾಯಕ್, ಸರ್ಬಾನಂದ ಸೋನೋವಾಲ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
Has seen unprecedented growth over the past decade.
विकसित भारत के लक्ष्य पर काम कर रहा है।
ಬಳಿಕ ಪ್ರಧಾನಿ ವಿಕಸಿತ ಭಾರತದ ಪರಿಕಲ್ಪನೆಯನ್ನು ಸಾಕಾರಗೊಳಿಸಲು ಹಾಗೂ ಏಕ ಭಾರತ ಶ್ರೇಷ್ಠ ಭಾರತವನ್ನು ಸಾಕಾರಗೊಳಿಸಲು ಹಲವು ಯೋಜನೆಗಳನ್ನು ಜಾರಿಗೆ ತರಲಾಗಿದೆ. ತಮಿಳುನಾಡು ಸೇರಿದಂತೆ ವಿವಿಧ ರಾಜ್ಯಗಳಲ್ಲಿ ಪ್ರವಾಸೋದ್ಯಮಕ್ಕೆ ಉತ್ತೇಜನ ನೀಡಲಾಗಿದೆ. ಭಾರತವು ಅತಿ ದೊಡ್ಡ ಪ್ರವಾಸಿ ಕೇಂದ್ರವಾಗಿ ಮಾರ್ಪಡುತ್ತಿದೆ. ರೈಲ್ವೆ, ಹೆದ್ದಾರಿಗಳು ಮತ್ತು ಜಲಮಾರ್ಗಗಳಲ್ಲಿ ಗಣನೀಯ ಅಭಿವೃದ್ಧಿ ಸಾಧಿಸಲಾಗಿದೆ ಎಂದರು. ಭಾರತದ ಮೊದಲ ಜಲಜನಕ ಇಂಧನ ದೋಣಿಯನ್ನು ಪ್ರಾರಂಭಿಸಲಾಗಿದೆ. ಈ ದೋಣಿ ಶೀಘ್ರದಲ್ಲೇ ಕಾಶಿಯ ಗಂಗಾ ನದಿಯಲ್ಲೂ ಕಾರ್ಯನಿರ್ವಹಿಸಲಿದೆ. ಇದು ತಮಿಳುನಾಡಿನ ಜನರಿಂದ ಕಾಶಿಯ ಜನರಿಗೆ ಉತ್ತಮ ಕೊಡುಗೆಯಾಗಿದೆ ಎಂದು ಪ್ರಧಾನಿ ಹೇಳಿದರು.
शिपिंग का एक बड़ा हब बनाने का वादा किया था, आज वो गारंटी पूरी हो रही है। बी ओ चिदम्बरनार पोर्ट, इसके लिए जिस आउटर हार्बर कंटेनर टर्मिनल का लंबे समय से इंतजार किया जा रहा था, आज उसका शिलान्यास हुआ है।
இன்றைக்கு நம்மளுடைய தூத்துக்குடி விமான நிலையம் இன்றைக்கு ஐஎஸ்ஆர்ஓல கூட நம்மளுடைய குலசேகரப்பட்டினத்தில் நிறைவேற்றப்பட்டிருக்கிறது.
ಸಚಿವ ಡಾಕ್ಟರ್ ಎಲ್ ಮುರುಗನ್, ಮುತ್ತು ನಗರಿ ಎಂದೇ ಹೆಸರಾಗಿರುವ ತೂತುಕುಡಿಗೆ ಹದಿನೇಳು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಯೋಜನೆಗಳ ಚಾಲನೆಯಿಂದ ತಮಿಳುನಾಡಿನ ಅಭಿವೃದ್ಧಿಗೆ ಸಹಕಾರಿಯಾಗಿದೆ.
உலகத்திலேயே முதல் முறையாக சந்திராயன் மூணுல சந்திராயன் த்ரீய நாம சவுத் போலுக்கு அனுப்பிய பெருமை நம்மளுடைய பாரத தேசத்திற்கு இருக்கு.
ಪ್ರತಿ ಬಾರಿ ಪ್ರಧಾನಿ ತಮಿಳುನಾಡಿಗೆ ಭೇಟಿ ನೀಡಿದಾಗಲೂ ಹಲವು ದೊಡ್ಡ ಅಭಿವೃದ್ಧಿ ಯೋಜನೆಗಳ ಕೊಡುಗೆಯನ್ನು ನೀಡಿದ್ದಾರೆ.
அதை அனுப்பியவர் நம்மளுடைய பிரதமர் திரு narendra modi அவர்கள்.
ಎರಡು ಸಾವಿರದ ನಲವತ್ತೇಳರ ವೇಳೆಗೆ ಪ್ರಧಾನಿ ನರೇಂದ್ರ ಮೋದಿ ಅವರ ವಿಕಸಿತ ಭಾರತ ನಿರ್ಮಾಣದ ಸಂಕಲ್ಪಕ್ಕೆ ಈ ಯೋಜನೆಗಳು ಪೂರಕವಾಗಿವೆ ಎಂದರು.
உலகத்திற்கு இன்றைக்கு ஸ்பேஸ் செக்டார்ல பயணியராக விளங்கி நம்முடைய தேசம் ஆத்ம நிர்பர் பாரத், நம்மளுடைய தேசம் சுயசார்பு பாரதத்தின் கீழே நம்மளுடைய பிரதமர் திரு narendra modi அவர்களுடைய ஒரே எண்ணம், ஒரே லட்சியம், இந்த நாடு ரெண்டாயிரத்தி நாற்பத்தி ஏழுல உலக வல்லரசாக இருக்க வேண்டும், இந்த நாடு வளர்ச்சியடைந்த நாடாக இருக்க வேண்டும். அதை நோக்கி நம்முடைய பிரதமர் அவர்கள் லட்சியத்தோடு.
ಇದಕ್ಕೂ ಮುನ್ನ ದೇಶದ ಮೊದಲ
हमें प्रोडक्शन
ಇದಕ್ಕೂ ಮುನ್ನ ದೇಶದ ಮೊದಲ ಗ್ರೀನ್ ಹೈಡ್ರೋಜನ್ ಹಬ್ ಬಂದರಿನ ಪ್ರದರ್ಶನಕ್ಕೆ ಪ್ರಧಾನಿ ಭೇಟಿ ನೀಡಿದರು.
फॉसिल फ्यूल्स का इंपोर्ट हमें कम करना है।